ಬಕ್ರೀದ್ ಹಬ್ಬದ ಶುಭಾಶಯಗಳು ನಿಮಗೆ.
ಎಲ್ಲ ನಾಡಿನ ಸಮಸ್ತ ಬಾಂಧವ ಮುಸ್ಲಿಂ ಬಾಂಧವರಿಗೂ ಬಕ್ರೀದ್ ಹಬ್ಬದ ಶುಭಾಶಯಗಳು. ಬಕ್ರೀದ್ ಹಬ್ಬ ಪರಸ್ಪರ ತ್ಯಾಗ ಬಲಿದಾನದ ಹಬ್ಬ. ಇವತ್ತು ದೇಶಾದ್ಯಂತ ಬಕ್ರೀದ್ ಹಬ್ಬವನ್ನು ಎಲ್ಲ ಮುಸ್ಲಿಂ ಬಾಂಧವರು ಆಚರಣೆಯನ್ನು ಮಾಡ್ತಾರೆ. ಈ ಹಬ್ಬ ಮುಖ್ಯವಾಗಿ ನಮ್ಮ ಪ್ರವಾದಿ ಇಬ್ರಾಹಿಂ ಅಲಾ ನಬಿಯನ ಅಲಹಿ ಸಲಾಂ ಅವರು ಒಂದು ಕನಸನ್ನು ಕಾಣ್ತಾರೆ. ಅಲ್ಲಾಹ್ ಸುಬಾನವ ತಾಲ ಹೇಳ್ತಾನೆ, ನಿಮ್ಮ ಮಗನಾದಂಥ ಇಸ್ಮಾಯಿಲ್ ಜಬೀವುಲ್ಲಾ ಅಲಾ ನಬಿಯನ ಅಲಹಿ ಸಲಾಂ ಅವ್ರನ್ನ ನೀವು ನನಗಾಗಿ ಅವನ ಬಲಿಯನ್ನು ಕೊಡಬೇಕು ಅಂತ. ತನ್ನ ಮಗನಿಗೆ ಅಲ್ಲಾಹನ ಅರ್ಪಣೆಯನ್ನು ಸ್ವೀಕರಿಸ್ಲಿಕ್ಕಾಗಿ ಇಬ್ರಾಹಿಂ ಅಲಾ ನಬಿಯನ ಅಲಹಿ ಸಲಾಂ ಅವರು ತನ್ನ ಮಗನನ್ನು ಅವನ ಬಲಿಯನ್ನು ಕೊಡೋಕ್ಕೆ ನಿರ್ಧಾರ ಮಾಡಿಕೊಂಡು ಕೊಡೋ ಸಂದರ್ಭದಲ್ಲಿ ಸ್ವರ್ಗದಿಂದ ಒಂದು ಕುರಿ, ಒಂದು ಟಗರನ್ನು ಅಲ್ಲಾಹ್ ಸುಬಾನವ ತಾಲ ಆ ಒಂದು ಜಾಗಕ್ಕೆ ಸ್ಥಳಾಂತರ ಮಾಡ್ತಾರೆ. ಅದರಿಂದ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಕಾಲ ಬಂದು ನಾನು ಸಾವಿರದ ನಾನ್ನೂರು ವರ್ಷಗಳಿಂದ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಉಮ್ಮತ್ತು ನಾವೆಲ್ಲ ಇವತ್ತು ಬಕ್ರೀದ್ ಹಬ್ಬವನ್ನು ಪ್ರಾಣಿ ಬಲಿ ಕೊಟ್ಟು ಅಲ್ಲಾಹನ ಅರ್ಪಣೆಯನ್ನು ಸ್ವೀಕರಿಸ್ಲಿಕ್ಕಾಗಿ ನಾವು ಬಕ್ರೀದ್ ಹಬ್ಬವನ್ನು ಮಾಡ್ತೇವೆ.
ಸರ್, ಇವತ್ತು ತಿಲಕ್ ನಗರದ ಈದ್ಗಾ ಮೈದಾನದಲ್ಲಿ ನಿಮ್ಮ ಸರ್ಕಾಜಿಯವರ ನೇತೃತ್ವದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಸೇರಿ ಒಂದು ಪ್ರಾರ್ಥನೆಯನ್ನ ಮಾಡಿದಿರಿ.
ಹೌದು.
ಏನು ಪ್ರಾರ್ಥನೆ ಮಾಡಿದ್ರಿ ಸರ್? ಇವಾಗ ದೇಶಕ್ಕಾಗಿರ್ಬೋದು, ರಾಜ್ಯಕ್ಕಾಗಿರ್ಬೋದು, ಏನೋ ವಿಶೇಷ ಏನಾರ ಪ್ರಾರ್ಥನೆ ಮಾಡಿದ್ದೀರಾ ಅಂತ?
ನೋಡಿ, ಮೈಸೂರಿನ ಸರ್ಖಾಜಿಗಳಾದಂಥ ಮಾನ್ಯ ಮೊಹಮ್ಮದ್ ಉಸ್ಮಾನ್ ಶರೀಫ್ ಸಾಹೇಬರು ಕಳೆದ ಇಪ್ಪತ್ತೆರಡು ವರ್ಷಗಳಿಂದ ಸತತವಾಗಿ ಸೇವೆಯನ್ನು ಸಲ್ಲಿಸ್ಕೊಂಡು ಬರ್ತಾ ಇದ್ದಾರೆ. ಬಕ್ರೀದ್ ಆಗಿರ್ಬೋದು, ರಂಜಾನ್ ಆಗಿರ್ಬೋದು, ಅಥವಾ ಯಾವುದೇ ರೀತಿಯ ಶರೀಯತಿನ ಮ ಒಂದು ಕೆಲಸಗಳಾಗಿರ್ಬೋದು, ಅವರು ಸಕಲ ಸಿದ್ಧತೆಗಳಿಂದ ಒಂದು ಇದು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಮೈಸೂರು ನಗರದ ಈದ್ಗಾ ಮೈದಾನದಲ್ಲಿ ಅವರ ನೇತೃತ್ವದಲ್ಲಿ ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಮೈಸೂರು ನಗರದ ಮುಸಲ್ಮಾನ್ ಬಾಂಧವರು ಇವತ್ತು ಸೇರಿ ಈದುಲ್ ಅಜಾದ ನಮಾಜನ್ನು ಅದಾ ಮಾಡಿದ್ದಾರೆ. ಇವತ್ತು ವಿಶೇಷವಾಗಿ ನಮ್ಮ ಮೈಸೂರಿನಲ್ಲಿ ಒಂದು ಶಾಂತಿ ನೆಮ್ಮದಿಯ ವಾತಾವರಣ ಸೃಷ್ಟಿಯಾಗಲಿ ಅಂತ ಅಲ್ಲಾಹ್ ಸುಬ್ಹಾನಹು ವ ತಆಲಾ ಅಲ್ಲಿ ಕೇಳ್ಕೊಂಡಿದ್ದೀವಿ. ಯಾಕಂದರೆ ಇವತ್ತಿನ ದಿನಗಳು ನೋಡ್ತಾ ಇದ್ದರೆ ತನ್ನ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋಕ್ಕಾಗಿ ಹಿಂದೂ ಮತ್ತು ಮುಸಲ್ಮಾನರ ಮಧ್ಯದಲ್ಲಿ ಭಿನ್ನತೆಯನ್ನು ಬಿತ್ತಲಿಕ್ಕೆ ಹೊರಟಿದ್ದಾರೆ. ಇದು ಆಗಬಾರ್ದು. ಯಾವ ರೀತಿ ಹಿಂದೂ ಮತ್ತು ಮುಸಲ್ಮಾನರು ಒಂದು ತಾಯಿಯ ಮಕ್ಕಳಾಗಿ ಭಾರತದಲ್ಲಿ ಬಾಳ್ತಿದ್ರು, ಆ ರೀತಿಯಲ್ಲೇ ಮುಂದುವರಿಬೇಕು ಅಂತ ಇವತ್ತು ವಿಶೇಷವಾದಂಥ ದಿನ, ವಿಶೇಷವಾದಂಥ ಪ್ರಾರ್ಥನೆಯನ್ನು ಮಾಡಿದ್ದಾರೆ. ಮಾಜಿದ್ ತೌಫಿಕ್ ಖಾನ್, ವಕ್ತಾರ, ಅಜೀಜ್ ಸೇಠ್ ಬ್ಲಾಕ್ ಕಾಂಗ್ರೆಸ್ ಕಮಿಟಿ.